ದೀಪಾವಳಿ ಕಳೆದು ಅಮಾವಾಸ್ಯೆ, ಒಂದು ಅಮಾವಾಸ್ಯೆ ಆದಮೇಲೆ ನಮ್ಮೂರ ಕಾರ್ತಿಕೋತ್ಸವ ಅಂತ ಮಾಡ್ತಾರೆ. ಅದು ಯಾವ ಥರ ಮಾಡ್ತಾರೆ ಅಂತ ತೋರಿಸ್ತೀನಿ. ಈ ವಿಡಿಯೋ ಫುಲ್ ನೋಡಿ.
ಅಕ್ಕ ಬಂದ್ರ ವಾಪಸ್ ಬರ್ರಿ ಬರ್ರಿ. ನಮ್ಮೂರ ಹಬ್ಬಗಳು ಯಾವ ಯಾವ ಥರ ಮಾಡ್ತಾರೆ, ಏನೇನು ಮಾಡ್ತಾರೆ ಅಂತ ತೋರಿಸ್ತೀನಿ ನೋಡ್ರಿ. ದೀಪಾವಳಿ ಮುಗ್ದು ಅಮಾವಾಸ್ಯೆ ಆದ್ಮೇಲೆ ನಮ್ಮೂರ ಕಾರ್ತಿಕೋತ್ಸವ ಅಂತ ಮಾಡ್ತೀವಿ. ಕಾರ್ತಿಕೋತ್ಸವದಲ್ಲಿ ಸಾಲ್ಮರದ ಮುಂದೆ ಪೂರ್ತಿ ಹವಾ ಇರುತ್ತೆ. ಸೊ ನಾನು ದೇವಸ್ಥಾನದ ಹತ್ರ ಹೋಗಿ ವಿಡಿಯೋ ತಗೊಳ್ಳೋಷ್ಟೊತ್ತಿಗೆ ಎಲ್ಲ ದೇವ್ರನ್ನ ಹೊರಗೆ ತಂದು ಟ್ರ್ಯಾಕ್ಟ್ರಿ ಮೇಲೆ ಇಡ್ತಾ ಇದ್ರು ಗುರು. ಟ್ರ್ಯಾಕ್ಟ್ರಿ ಮೇಲೆ ಇಟ್ಟು ಇನ್ನೇ ನೆಕ್ಸ್ಟ್ ಎಲ್ಲ ಕಡೆ ಮೆರವಣಿಗೆ ಹೋಗ್ಬೇಕಿತ್ತು. ಅದ್ರಲ್ಲಿ ಫಸ್ಟ್ ಕೋಟೆ ಕ್ಯಾಂಪ್ ಕಡೆ ಹೊರಟ್ವಿ. ಆ ಕಡೆಯಿಂದ ಮೆರವಣಿಗೆ ಮುಗಿಸ್ಕೊಂಡ್ ಬರೋ ಟೈಮಲ್ಲಿ ನಮ್ಮ ಭರತಣ್ಣ ನಮ್ಮ ಪ್ರತಿಭೆ ಡ್ಯಾನ್ಸ್ ನೋಡಿ ನನಗೆ ತಲೆಗೆ ಬಂದಿದ್ದ ಡೈಲಾಗ್ ಯಾವ್ದಪ್ಪ ಅಂದ್ರೆ,
ನನ್ ಹುಡುಗರು ಈ ಸುರಸುಂದರಾಂಗನಿಗೆ ಎಣ್ಣ ಕೊಡಕ್ಕೆ ಮಂಡ್ಯದಲ್ಲಿ ಕ್ಯೂ ಕ್ಯೂ ನಿಂತವ್ರೆ.
ತಾನ್ ಡ್ಯಾನ್ಸ್ ಮಾಡ್ತಿದ್ದಿದ್ದಲ್ದೆ ಜೀಪಲ್ಲಿ ಹೋಗ್ತಿದ್ದಿದ್ದು ಪೊಲೀಸವ್ರನ್ನು ಕೂಡ ಕೈ ಮಾಡಿ ಬರ್ರಿ ಡ್ಯಾನ್ಸ್ ಮಾಡೋಣ ಅಂತ ಕರಿತ ಗುರು. ಅಲ್ಲಿಂದ ಸೀದಾ ಅಂದ್ರೆ ಪಕ್ಕದ ಏರಿಯಾ ಕಡೆ ಹೊರಟ್ವಿ. ಆದ್ರೆ ಅಲ್ಲಿ ಏನ್ ಮಾಡ್ತೀರಾ, ಮರ ಅಡ್ಡ ಬಂದು ದೊಡ್ಡ ಸಾಹಸನೆ ಮಾಡಿ ಪಾಪ ನಮ್ಮ ಭರತಣ್ಣ ಕಷ್ಟಪಟ್ಟು ಆ ಮರದ ರಂಬೆನ ಮೇಲೆತ್ತಾಕಿ ಸೀದಾ ಟ್ರ್ಯಾಕ್ಟರ್ ರಿವರ್ಸ್ ಹೊಡಿಬೇಕಾಯ್ತು. ಯಾಕೆಂದ್ರೆ ಏರಿಯಾಗಳೆಲ್ಲ ಫುಲ್ ಸಣ್ಣದಿತ್ತು. ರಿವರ್ಸ್ ಹೊಡ್ಕೊಂಡು ಆ ಕಡೆಯಿಂದ ಮತ್ತೆ ವಾಪಸ್ ಬರ್ತಾ ಇದ್ವಿ. ನಮ್ಮ ಏರಿಯಾ ಬ್ರದರ್ಸ್ ಎಲ್ಲ ಕರೆಕ್ಟಾಗಿ ಗಾಡಿ ರಿವರ್ಸ್ ಹೊಡೆಯೋಷ್ಟೊತ್ತಿಗೆ ಎಂಟ್ರಿ ಆಗಿದೆ ಗುರು. ಇಲ್ಲಿಂದ ನಾವು ನೆಕ್ಸ್ಟ್ ಹೊರಟಿದ್ದು ಎಲ್ಲಿಗಪ್ಪ ಅಂದ್ರೆ ಸಾಲಮರದಮ್ಮನ ದೇವಸ್ಥಾನದ ಹತ್ರ. ಅಲ್ಲಿ ವಾಲಗದವ್ರು ಒಂದು ಮ್ಯೂಸಿಕ್ ಹಾಕ್ತಾರೆ, ಅದು ನಾನು ಹೇಮಂತ ಹೇಳ್ತೀವಿ, ಹಂಗೆ ಕೇಳಿಸ್ಕೊಂಬನ್ನಿ. ಹಿಂಗೆ ಆಡ್ರಂಗೆ ಹಾಕೊಂಡು ಸೀದಾ ಏರಿಯಾದೊಳಗೆ ಎಂಟ್ರಿ ಕೊಟ್ವಿ. ಎಂಟ್ರಿ ಕೊಟ್ಟ ಮೇಲೆ ನಮ್ಮ ಹೇಮಂತ್ ಬೈಕ್ ವೀಲಿ ಹೊಡಿತೀನಿ ಅಂದ. ಯಾವ ಥರ ಹೊಡೆದಪ್ಪ ಅಂತ ಒಂಚೂರು ಹಂಗೆ ನೋಡಿ.
ದೇವ್ರನ್ನ ಸಾಲ್ಮರದಮ್ಮನ ದೇವಸ್ಥಾನದಿಂದ ಕರ್ಕೊಂಡ್ ಬರ್ತಿದ್ರೆ ನಾನು ಇಲ್ಲಿ ಗೋಲ್ಗುಂಬದಲ್ಲಿ ಒಬ್ಬನೇ ಕೂತಿದ್ದೆ. ಅಷ್ಟೊತ್ತಿಗೆ ದೇವರು ಮಾರಿಗದ್ಕೆ ಸರ್ಕಲಿಗೆ ಬಂತು.
ಮಾರಿಗದ್ಕೆ ಸರ್ಕಲಲ್ಲೇ ಅಷ್ಟು ಸ್ಟಾಪ್ ಆಗಿ ಊಟ ಮಾಡ್ಕೊಂಡು ಅಲ್ಲಿಂದ ಬಿಟ್ವಿ ಗುರು. ಸೀದಾ ದೊಡ್ಡಟ್ಟಿ ಕಡೆ ಬಂದ್ವಿ. ಏನೇ ಹೇಳ್ರಿ, ಯಾವ ಬಡ್ತಕ್ಕೆ ಕುಣಿಯೋಕೆ ಮೂಡ್ ಬರುತ್ತೋ ಇಲ್ಲೋ, ಈ ವಾಲ್ಗದ ಬಡ್ತಕ್ಕೆ ಕುಣಿಯೋಕಂತೂ ಹೆವಿ ಮೂಡ್ ಬರುತ್ತೆ. ಅಲ್ಲಿಂದ ಸೀದಾ ರೇವಣ ಸಿದ್ದೇಶ್ವರನ ದೇವಸ್ಥಾನದ ಹತ್ರ ಬಂದ್ರು ನಮ್ಮ ಭರತಣ್ಣನ ಎನರ್ಜಿ ಹಂಗೆ ಇತ್ತು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
3 ಗಂಟೆಗೆ ಬರ್ಬೇಕಾದ್ ವೀರ್ಗಾಸರು 5 ಗಂಟೆಗೆ ಬಂದ್ರು. ಆದ್ರೂ ಪರವಾಗಿಲ್ಲ ಅಂದು ರೇವಣ ಸಿದ್ದೇಶ್ವರನ ದೇವಸ್ಥಾನದಿಂದ ಸ್ಟಾರ್ಟ್ ಮಾಡಿದ್ವಿ ಗುರು. ಅವರಿಗೆ ಕುಣಸಾದ್ಮೇಲೆ ಟೀ ಕುಡಿಸಿ ಅಲ್ಲಿಂದ ಸೀದಾ ತುದೆಪೇಟೆಗೆ ಹೋದ್ವಿ. ತುದೆಪೇಟೆಗೆ ಹೋದ್ರೆ ವೀರ್ಗಾಸರ್ ತರ ನಮ್ಮ ಭರತಣ್ಣನೇ ಕುಣಿಸಿ ಆ ಕಡೆಯಿಂದ ನಮ್ಮ ಏರಿಯಾ ಕಡೆ ಶಿಫ್ಟ್ ಆದ್ವಿ ನೋಡಿ. ಆತ ಈ ವಯಸ್ಸಲ್ಲೇ ಇಷ್ಟು ಎನರ್ಜೆಟಿಕ್ ಯಾಕೆ ಕುಣಿತಿರೋದು ನೋಡಿ, ಆ ವಯಸ್ಸಲ್ಲಿ ಹೆಂಗೆಲ್ಲ ಕುಣ್ದಿರ್ಬೋದು ಅಂದ್ಕೊಂಡು ಸೀದಾ ದೇವಸ್ಥಾನ ಕಡೆ ಹೋದ್ರೆ ಅಲ್ಲಿ ವೀರಗಾಸೆ ಅವರು ಮಂಡಲ ಹಾಕಿ ಎಲ್ಲ ರೆಡಿ ಮಾಡಿದ್ರು. ಏನಪ್ಪ ಈ ಮಂಡಲ ಏನ್ ಮಾಡ್ತಾರೆ ಅಂತ ಒಂಚೂರು ಅರ್ಥ ಆಗದೆ ಇರೋ ಟೈಮಲ್ಲೇ ಆ ಮಂಡಲದಿಂದ ಏನ್ ಮಾಡಿದ್ರು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ, ನೋಡ್ಕೊಂಡ್ ಬನ್ನಿ. ಟಾಪ್ ಆಂಗಲ್ನಿಂದ ನಮ್ಮ ಬೀದಿ ಎಲ್ಲ ಈ ತರ ಕಾಣ್ತಿತ್ತು ಗುರು. ಬಹಳ ಜನ ಸೇರ್ಬಿಟ್ಟಿದ್ರು, ನೋಡಕ್ಕೆ ಎರಡು ಕಣ್ ಸಾಲ್ದಿತ್ತು, ಅದಕ್ಕೆ ಅಷ್ಟೊಂದು ಜನ ಸೇರಿದ್ರು ಅನ್ಸುತ್ತೆ. ಇದಿಷ್ಟು ಒಂದಿನದಾದ್ರೆ ಮಾರನೇ ದಿವಸ ಬೆಳಗ್ಗೆನೆ ಎದ್ದು ಅಡುಗೆ ಮಾಡೋಕ್ಕೆ ಎಲ್ಲರೂ ದೇವಸ್ಥಾನ ಕಡೆ ಕೂತಿದ್ವಿ. ಕೂತಿ ಒಬ್ಬೊಬ್ಬರೇ ಒಂದೊಂದೇ ಐಟಮ್ನ ಹೆಚ್ಚುತ್ತಿದ್ವಿ. ನಾನು ನೀನು ತಾನು ಅನ್ನೋ ಭೇದ ಭಾವ ಇಲ್ಲದೆ ಎಲ್ಲ ದೇವಸ್ಥಾನ ಕಡೆ ಕೂತು ಈರುಳ್ಳಿ, ಮೆಣಸಿನ್ಕಾಯಿ, ಬೀನ್ಸ್ನ ಹೆಚ್ಚುತ್ತಾ ಕೂತಿದ್ವಿ ಗುರು.
ಈಗ ಗೊತ್ತಾತಕ್ಕ ಹಂಗಿದೀವಿ ಅಂತ, ಪೇಪರ್ ದಿನ್ಸಿದೀವಿ ಅಂತ ಈಗ ಗೊತ್ತಾತ.
ಹಿಂಗೆ ಬೀನ್ಸ್ ಹಚ್ತಿರ್ಬೇಕಾದ್ರೆ ನಮ್ಮ ಅಪ್ಪು ನೋಡಿ ನನಗೆ ಬಂದಿ ಡೈಲಾಗ್ ತಲೆಗೆ.
ಇನ್ನೊಂದ್ ಸೆಕ್ಸಿ ಬೇಬೆ ಅದೆ, ಕ್ಯೂಟ್ ಆಗಿರೋದು ನೋಡ್ರಿ, ಆಪಲ್ ತರ ಇದೆ. ಆ, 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 ಐ, ಟ್ರ್.
ಬಂದೆ ಬಂದೆ ಇರು. ಯಪ್ಪ, ಯಾರು ಎಷ್ಟಿಲ್ಲ ನಗ ಚಿಪ್ಪಾಗೆ. ಅಣ್ಣ ಯಾವರು?
ಇದೆಲ್ಲ ವಿಡಿಯೋ ಮಾಡ್ಕೊಂಡು ಸೀದಾ ಮೆಣಸಿನ್ಕಾಯಿ ತಗೊಂಡು ಮೆಣಸಿನ್ಕಾಯಿ ಹಾಸ್ಕೊಬರೋಣ ಅಂತ ಕೋಟೆ ಕೆಂಪ್ ಕಡೆ ಹೋಯ್ತಾ ಇದ್ವಿ. ಆದರೆ ನಮ್ಮ ಆಕಾಶ ಬೈಕ್ ಹೊಡೆಯತ್ತಿರೋ ರಿಯಾಕ್ಷನ್ ಮಸ್ತ್ ಕೊಟ್ಟ. ಅಲ್ಲಿಂದ ಸೀದಾ ಅಗ್ನಿ ತಂದು ಅಗ್ನಿ ಕುಡ್ಕೊಂಡು ಮೆಣಸಿನ್ಕಾಯಿ ಹಾಕಿಸ್ಕೊಂಡು ಮತ್ತೆ ರಿವರ್ಸ್ ನಮ್ಮ ಹಟ್ಟಿ ಕಡೆ ಬಂದ್ವಿ ಗುರು.
ನಮ್ಮ ಏರಿಯಾದಾಗೆ ಕಾಣದೇ ಇರೋ ಪ್ರತಿಭೆಗಳಿದಾವೆ, ತೋರಿಸ್ತೀನಿ ನೋಡ್ರಿ. ಹಾ ಅಣ್ಣ ಬರ್ಲಿ.
ಬಾರ.
ಹಾ ಬಂದೆ.
ಕೆಂಪದೌರಿ.
ಹಾ ಬಂದೆ.
ಮೆಣಸಿನ್ಕಾಯಿ ಮೂರಿ.
ಹಾ ಮೂರ್ದೆ.
ಒಂದ್ ಸ್ವಲ್ಪ ಕಾಯಿ ತುರಿ.
ಯಾರ್ದು?
ಸ್ವಲ್ಪ ಕಾಯಿ ತುರಿ ಬಾ.
ಹಾ ತುರ್ದೆ.
ಉಪ್ಪಿಟ್ಟು ಮಾಡಿ, ಒಂದ್ ಸ್ವಲ್ಪ ಉಪ್ಪಿಟ್ಟು.
ಸರಿತಾ ಸರಿ.
ಉಪ್ಪಿಟ್ಟು ಮಾಡಿ ನನ್ನ ಕರಿ.
ಶಿಸ್ತ ರೆಡಿ ಆಗಿ ಮಸ್ತ್ ದೇವಸ್ಥಾನದ ಹತ್ರ ಹೋಯ್ತಾ ಇದೀವಿ. ಹೋಗಿ ಅಲ್ಲಿಂದ ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ ನೋಡ್ರಿ.
ಇವನೇನು ಮಕ್ಕ ಹೇಳ್ತಿದ್ದಂಗೆ ಇಟ್ಕೊಂಡವನೆ.
ಹಿಂಗೆ ಟಮಟೆ ಬಡಿಯೋ ಸ್ಟೈಲಲ್ಲಿ ನಮ್ಮ ಪ್ರತಿಗೂ ಮುಖ ಅದೇ ಥರ ಇರುತ್ತೆ ಗುರು. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡ್ರಿ ದೇವ್ರು ಹೊಡ್ಸೋದು. ದೇವ್ರು ಹೊಡ್ಸೋದು ಹೆಂಗ ಏನಪ್ಪಾ ಅಂದ್ರೆ, ದೇವ್ರನ್ನ ಕೈಯಲ್ಲಿ ಹಿಡ್ಕೊಂಡು ಹಾಕಿರೋ ಹಣ್ರಾಶಿನ ಮೂರ್ ಸುತ್ತು ಸುತ್ತಿಸ್ರೆ ಅದು ನಮ್ಮ ಕಡೆ ಮಣೆ ಅಂತ ಅಂತೀವಿ. ಅದೇ ಥರ ಈಗ ನಮ್ಮ ಊರಲ್ಲಿ ಭಾಳ ಆಚರಣೆಗಳಲ್ಲೆಲ್ಲ ಇದೇ ಥರ ಮಾಡ್ತಾರೆ. ತಲಾಂತರದಿಂದ ಬಂದಿರೋದೆಲ್ಲ ಹಿಂಗೆ. ಇಲ್ಲಿಂದ ನೋಡ್ಕೊಂತ ಹೋಗಿ ವಿಡಿಯೋ, ಇನ್ನು ನಾನೇನು ಮಾತಾಡಲ್ಲ ಇಷ್ಟ. ಸಾಲ್ಮರದಮ್ಮ ಈ ಥರ ಕುಣಿದು ಪೂಜೆ ಹಾಕಿಸ್ಕೊಂಡಾದ್ಮೇಲೆ ಅದೇ ಟೈಮಲ್ಲಿ ಅಂತರಟಮ್ಮ ಕೂಡ ಮೈ ಮೇಲೆ ಓಡುತ್ತೆ. ಯಾರ ಮೈ ಮೇಲೆ ಅಂತ ನಾನೇನು ಹೇಳ್ಬೇಕಂತಿಲ್ಲ, ನಮ್ಮ ಏರಿಯಾದವ್ರಿಗೆ ಎಲ್ಲರಿಗೂ ಗೊತ್ತು ಯಾರ ಮೈ ಮೇಲೆ ಓಡುತ್ತೆ ಅಂತ. ಆ ಹೊರಡಿರೋ ವಿಡಿಯೋನು ಐತೆ, ಅದನ್ನು ನೋಡ್ರಿ. ನೆಕ್ಸ್ಟ್ ಕ್ಲಿಪ್ ಬರೋದೇ ಅದು.
ದೇವ್ರ ಕೆಲಸ ಎಲ್ಲ ಮುಗ್ಸಾದ್ಮೇಲೆ ಊಟದ ಕಡೆ ಬಂದ್ರೆ ತರ ತರದ ಊಟ ಗುರು. ಮಿನಿಮಮ್ ಇಲ್ಲ ಅಂದ್ರೆ 2,000ರಿಂದ 3,000 ಜನಕ್ಕೆ ಊಟ ಮಾಡ್ಸಿರ್ತಿದ್ವಿ. ಅದೇ ತರ ಈ ವರ್ಷನೂ ಮಾಡ್ಸಿದ್ವಿ, ಹೋಳಿಗೆ ಕೂಡ ಮಾಡ್ಸಿದ್ವಿ. ಏನಪ್ಪಾ ಅಂದ್ರೆ ಫಸ್ಟ್ ಮುದ್ರೆ ಆಗಿರೋರಿಗೆಲ್ಲ ಕೆಳಗೆ ಊಟಕ್ಕೆ ಕಾದ್ಮೇಲೆ ಬೇರೆ ಜನಗೆಲ್ಲ ಬಂದಿರೋ ಜನಕ್ಕೆ ಊಟಕ್ಕೆ ಹಾಕೋದು. ಅದ್ರಲ್ಲಿ ನೋಡಿದ್ರೆ ಈ ಕಡೆ ಲಾಸ್ಟ್ ಅಲ್ಲಿರೋ 3 ಜನ ಅಂತೂ ಅವ್ರಿಗಿಂತ ಮುಂಚೆ ಇವರೇ ಕೂತ್ಬಿಟ್ಟಿದ್ರು. ಈ ಊಟಕ್ಕೆ ಕೂತಿರೋರನ್ನ ಎಬ್ಬರಿಸಬಾರ್ದು ಅಂತ ಒಂದ್ ಮನ್ಸಂದ್ರೆ, ಆದ್ರೆ ಮುದ್ರೆ ಆಗಿರೋರ್ಗಿಂತ ಮುಂಚೆ ಯಾರು ಉಣ್ಬಾರ್ದಿತ್ತು, ಅದಕ್ಕೆ ಅವ್ರನ್ನ ಎಬ್ಬರಿಸ್ತೀವಿ. ಅಷ್ಟ್ರಲ್ಲಿ ನೋಡಿದ್ರೆ ನಾನು ವಿಕಾಸ್ ಲೋಟಕ್ಕೆ ಪಾಯಸ ಹಾಕೋ ಪಾಯಸ ಕಟ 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 ಅಂತ ಕೊಟ್ಬಿಟ್ಟಿದ್ದ.
ನನ್ನ ಯಾಕೆ ಮಾಡ್ತೀಯಾ? ವೈಟ್ ಮನುಷ್ಯ. ಪಾಯಸ ತೋರ್ಸಲ್ಲ, ಪಾಯಸ ಕೆಲಸ.
ಪೂಜಾರಿಗಳು ಮತ್ತೆ ಮುದ್ರೆ ಹೊತ್ತಿರೋರ್ದು ಆಮೇಲೆ ಗೌಡ್ರದ್ದೆಲ್ಲ ಊಟ ಮುಗ್ದಾಮೇಲೆ ನಮ್ಮ ಏರಿಯಾ ಜನ ಮತ್ತೆ ನಮ್ಮ ಊರಿನ ಜನ ಬಂದಿದ್ರು ಗುರು ಊಟಕ್ಕೆ. ಎಷ್ಟು ಜನ ಇದ್ರು ಅಂದ್ರೆ ಪ್ರತಿ ವರ್ಷನೂ ಇದೇ ತರ ಜನ ಇರ್ತಾರೆ. ನಮ್ಮ ಏರಿಯಾದಲ್ಲಿ ಕಾರ್ತಿಕೋತ್ಸವ ಈ ತರ ಮಾಡಿದ್ರೆ, ರೇವಣಸಿದ್ದೇಶ್ವರ ಬೀದಿಯಲ್ಲಿ ಸೊಲ್ಲಾಪುರ ಸ್ವಾಮಿ ಬಂದಾಗ ಮುದ್ದೆ ಪರವನು ಇದೇ ತರ ಮಾಡ್ತಾರೆ. ಇದೇ ತರ ಬಹಳಷ್ಟು ಜನ ಊಟ ಮಾಡ್ತಾರೆ ಗುರು. ಈ ತರ ಮಾಡೋದ್ರಲ್ಲಿ ಏನೋ ಒಂಥರ ತೃಪ್ತಿ. ಯಾವ ಊರಲ್ಲಿ ಮಾಡ್ತೀರಾ ಅಂತ ಹಂಗೆ ಕಮೆಂಟ್ ಹಾಕಿ. ನೆಕ್ಸ್ಟ್ ನಮ್ಮ ಹೇಮಂತನೊಂದೊಂದು ಡೈಲಾಗ್ ನೋಡ್ಕೊಂಬನ್ನಿ.
ನೆಕ್ಸ್ಟ್ ಅಂತ ಅಣ್ಣ.
ಇದೇ ತರ 3 ದಿವಸ ಹಬ್ಬ ಎಲ್ಲ ಮಾಡಾದ್ಮೇಲೆ ನಮ್ ವಿಕಾಸು ಬಹಳ ಹಸುವಾಗಿ ಇದನ್ನ ತಿಂದಿದ್ದ. ಇಲ್ಲಿಗೆ ವಿಡಿಯೋನು ಎಂಡ್ ಆಯ್ತು. ಇದೇ ತರ ಸಪೋರ್ಟ್ ಮಾಡ್ತಿರ್ರಿ, ಲೈಕ್ ಮಾಡ್ರಿ, ವಿಡಿಯೋಸ್ ನೋಡ್ರಿ. ತುಂಬ ತುಂಬಾ ಒಳ್ಳೊಳ್ಳೆ ವಿಡಿಯೋಸ್ ಕೊಡ್ತೀನಿ. ಮತ್ತೆ ಸಿಗೋಣ ಬೇರೆ ಹಬ್ಬದಲ್ಲಿ. ಬಾಯ್.